ಬೊಮ್ಮನಕಟ್ಟೆ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಭೇಟಿ ಕೊಟ್ಟ ಮಾಧ್ಯಮದವರ ಜೊತೆ ಅಲ್ಲಿನ ಮುಖ್ಯ ಶಿಕ್ಷಕ ಕಿರಿಕ್ ಮಾಡಿದ್ದಾನೆ. ಹೊಳಲ್ಕೆರೆ ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಅಲ್ಲಿನ ಸಿಬ್ಬಂದಿಗಳು ವಿದ್ಯಾರ್ಥಿಗಳಿಂದ ಚಪಾತಿ ಉಜ್ಜಿಸಿಕೊಳ್ಳುತ್ತಿರುವ ದೃಶ್ಯ ವೈರಲ್ ಆಗಿತ್ತು. ಈ ಸಂಬಂಧ ವಿಡಿಯೋ ಮಾಡಿದಂತಹ ಹೊರಗುತ್ತಿಗೆ ನೌಕರ ಶಿವರಾಜ್ ಸೇರಿದಂತೆ 4 ಜನರನ್ನು ಅಲ್ಲಿನ ಪ್ರಾಂಶುಪಾಲ ಸಿದ್ದಪ್ಪ ಕೆಲಸದಿಂದ ತೆಗೆದುಹಾಕಿದ ಘಟನೆ ನಡೆದಿತ್ತು. ಇನ್ನು ಈ ಸಂಬಂಧ ಭಾನುವಾರ ಮಧ್ಯಾಹ್ನ 1:30ಕ್ಕೆ ಪತ್ರಕರ್ತರು ವಸತಿ ನಿಲಯದ ಅವ್ಯವಸ್ಥೆ ಕುರಿತು ಸುದ್ದಿ ಪ್ರಸಾರಕ್ಕೆ ತೆರಳಿದ್ದರು. ಈ ವೇಳೆ ಅಲ್ಲಿನ ಪ್ರಾಂಶುಪಾಲರಾದ ಸಿದ್ದಪ್ಪ ಪತ್ರಕರ್ತರಿಗೆ ಆವಾಜ್ ಹಾಕಿದ್ದು ಅನುಮತಿ ಇಲ್ಲದೆ ಬರುವ ಹಾಗಿಲ್ಲ ಎಂದು ವಾಗ್ವಾದ ನಡೆಸಿದ್ದಾನೆ. ಇನ್ನು ಪತ್ರಕರ್ತರಿಗೆ ಪ್ರಶ್ನೆ ಕೂಡ ಮಾಡಿದ್ದಾನೆ. ನಂತರ ಒಳ ಹೋಗಿ ನೋಡಿದ್ದು ಅಲ್ಲಿನ ಅವ್ಯವಸ್ಥೆ ಕಂಡುಬಂದಿದೆ. ಇನ್ನು ವಸತಿ ಶಾಲೆಯ ಅಡುಗೆ ಕೋಣೆಯಲ್ಲಿ ಕೊಳೆತ ತರಕಾರಿ, ಮೊಳಕೆ ಒಡೆದ ಈರುಳ್ಳಿ ಹಾಗೂ ಮೊಳಕೆ ಬಂದ ಕಾಳು ಕಡಿಗಳು ಮತ್ತು ಕಸ ಕಡ್ಡಿಯಿಂದ ತುಂಬಿದ ಅಕ್ಕಿ ಚೀಲಗಳು ಕಂಡುಬಂದಿದ್ದು ಸ್ವಚ್ಛತೆ ಇರದೆ ವಸತಿ ನಿಲಯ ಗಬ್ಬೆದ್ದು ನಾರುತ್ತಿದ್ದ ದೃಶ್ಯ ಬೆಳಕಿಗೆ ಬಂದಿದೆ. ಇನ್ನು ವಸತಿ ನಿಲಯದ ಅವ್ಯವಸ್ಥೆ ಹಾಗೂ ಅಲ್ಲಿನ ಸ್ವಚ್ಛತೆ ಇರದೆ ಇರುವ ದೃಶ್ಯ ಕಂಡುಬಂದಿದ್ದು ಜಿಲ್ಲಾಡಳಿತ ಇತ್ತ ಕಡೆ ಗಮನಹರಿಸಿ ಇಲ್ಲಿನ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಬೇಕಿದೆ.
ಈಗ ನಿಮ್ಮ ಕೆಲಸ ಮಾಡ್ತಾರೆ, ನಮ್ಮ ಕೆಲಸ ಮಾಡ್ತಾರೆ. ಸೆಕ್ಯೂರಿಟಿ ಏನು ಮಾಡ್ತಿದ್ದಪ್ಪ ಗೇಟ್ನಾಗೆ?
ಅಲ್ಲಪ್ಪ, ಬರಂಗಿಲ್ಲ ಅಂತ ನಿಮ್ಮ ಆಫೀಸರ್ ಹೇಳಿದಾರ?
ಯಾವ್ದು ಏನಂತ ಕೇಳ್ದಲ್ಲಿ
ನಿಮ್ಮ ಹೇಳಿದಾರ ಬರಂಗಿಲ್ಲ ಅಂತ ಹೇಳಿ?
ಮತ್ತೆ ಯಾವ್ದು ಹೇಳಿದ್ರೆ ಏನು ಕೇಳಿದ್ರೆ ಹೆಂಗ್ ಮತ್ತಪ್ಪ ಅಂತ ಕೇಳ್ತಾನೆ ಸರ್.
ಹಾಂ.
ಕೇಳಿದ್ರೆ ತಪ್ಪೈತೆ.
ಹಾಂ,
ಸುರೇಶ್ ಅಂತ.
ಸುದರ್ಶನ್, ಸುರೇಶ್.
ಸುರೇಶ್. ಕೇಳ್ಬೇಕಲ್ಲ ಸರ್.
ಪರ್ಮಿಷನ್ ಕೊಡಿ.
ಬರ್ಲಿ, ಖಂಡಿತ ಬರ್ರಿ, ಬೇಡ ಅಂತ ಹೇಳಲ್ಲ. ಅಟ್ಲೀಸ್ಟ್ ಪ್ರಿನ್ಸಿಪಲ್ ಪರ್ಮಿಷನ್ ತಗೊಂಡು ಬರ್ಬೇಕಲ್ಲ.
ಅಲ್ಲ, ನೀವು ಅಲ್ಲ ಸರ್, ನಿಮ್ಮ ಬರ್ಬೇಕಾ ಒಳಗೆ?
ಮಾಡಿ ಬೇಡ ಅಂತ ಹೇಳಲ್ಲ.
ಅಲ್ಲ ರೀ, ಏನೇ ನಿಮ್ಮ ಹೆಸರು? ವಾರ್ಡನ್, ಪ್ರಿನ್ಸಿಪಲ್, ವಾರ್ಡನ್ ಕೇಳಿ ಬರ್ಬೇಕು ಅಂದ್ರೆ ಬರಂಗಿಲ್ಲ.
8 ಮಂತ್ 8 ಕೆಳಗಡೆ ನಾನು ಮಾಡಿದ್ದೆ. ನಾನು
ನಾನು ಬಂದ್ರೆ ಈಗ ಒಂದು ತಿಂಗಳಾಗಿದೆ. ನಾನು.